ಅಡಿಕೆ ಹಾಳೆ ತಟ್ಟೆ ಉತ್ಪಾದನೆಯ ಮುಂದಿನ ಹಂತಗಳು ಪಾರ್ಟ್ ಎರಡು. ಅಡಿಕೆ ಹಾಳೆ ತಟ್ಟೆಗಳಿಗೆ ಇಂದು ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಭಾರೀ ಬೇಡಿಕೆ ಇದೆ. ಬಳಕೆ ಮಾಡುವ ಹಾಳೆ ದಪ್ಪವಾಗಿರಬೇಕು. ಹಾಳೆಯ ತೇವಾಂಶ ಕಡಿಮೆಯಾಗಿದ್ದು ಕೊಳೆ ಅಥವಾ ಕಲೆ ಇಲ್ಲದಿರಬೇಕು. ತಟ್ಟೆಯ ತುದಿಗಳು ತೀಕ್ಷ್ಣವಾಗಿಲ್ಲದಂತೆ, ಆಕಾರ ಸರಿಯಾಗಿರುವಂತೆ ನೋಡಿಕೊಳ್ಳಬೇಕು. ತಯಾರಾದ ತಟ್ಟೆಗಳಲ್ಲಿ ಯಾವುದೇ ಬೆಂಕಿ ಕಲೆ ಅಥವಾ ತೈಲದ ತೂತುಗಳು ಇರಬಾರದ. ಪ್ಯಾಕಿಂಗ್ಗೆ ಮುನ್ನ ಪ್ರತಿ ತಟ್ಟೆಯನ್ನ ಕೈಯಿಂದ ಪರೀಕ್ಷಿಸಿ ಯಾವುದೇ ದೋಷವಿದ್ದರೆ ಬೇರ್ಪಡಿಸಬೇಕು. ಪ್ರತಿ ಪ್ಯಾಕ್ನಲ್ಲಿ ಸಾಮಾನ್ಯವಾಗಿ ಇಪ್ಪತ್ತೈದು ಅಥವಾ ಐವತ್ತು ತಟ್ಟೆಗಳನ್ನು ಜೋಡಿಸಬೇಕು. ಅವು ಸಮರ್ಥವಾಗಿ ಹಿಡಿದಿರಬೇಕಾದ್ದರಿಂದ ವ್ಯಾಕ್ಯೂಮ್ ಪ್ಯಾಕಿಂಗ್ ಬಳಸಬಹುದು. ಅಡಿಕೆ ಹಾಳೆ ತಟ್ಟೆಗಳು ಸಂಪೂರ್ಣವಾಗಿ ನೈಸರ್ಗಿಕವಾಗಿದ್ದು, ಇದರಿಂದ ಪರಿಸರದ ಮೇಲೆ ಒತ್ತಡವಿಲ್ಲ.
ಲಭ್ಯವಿರುವ ತಟ್ಟೆಗಳ ಗಾತ್ರಗಳು ಮತ್ತು ಆಕಾರಗಳು: ಆರು ಇಂಚು ರೌಂಡ್, ಎಂಟು ಇಂಚು ರೌಂಡ್, ಹತ್ತು ಇಂಚು ರೌಂಡ್, ಹನ್ನೆರಡು ಇಂಚು ರೌಂಡ್, ಎಂಟು ಇಂಚ್ ಸ್ಕ್ವೇರ್, ಆರು ಇಂಚ್ ಸ್ಕ್ವೇರ್. ಅಡಿಕೆ ಹಾಳೆಯ ತಟ್ಟೆಗಳನ್ನು ಜೋಪಾನವಾಗಿ ಮತ್ತು ನೀರು ಬೀಳದ ಸ್ಥಳದಲ್ಲಿ ಇಡುವುದು ಅತ್ಯಂತ ಮುಖ್ಯ. ಇದರಿಂದ ತಟ್ಟೆಯ ಗುಣಮಟ್ಟ ಕಾಪಾಡಬಹುದು ಮತ್ತು ಅವು ಹೆಚ್ಚು ದಿನ ಉಳಿಯುತ್ತವೆ. ಇದರ ಪಾಲನೆ ಮಾಡಿದರೆ ತಟ್ಟೆಯು ಆರು ತಿಂಗಳವರೆಗೆ ಯಾವುದೇ ಹಾನಿಯಿಲ್ಲದೆ ಉಳಿಯುತ್ತದೆ. ಕಾಳ.